ಇವತ್ತು ಒಬ್ಬ ಶಾಸಕ ತನ್ನದೇ ಸಿಬ್ಬಂದಿ, ತನ್ನದೇ ವ್ಯವಸ್ಥೆ, ಅವರು ಭ್ರಷ್ಟ, ಇವರಿಗೆ ನಾನು ಕಾಲರ್ ಹಿಡಿತೀನಿ, ಈ ರೀತಿ ಮಾತಾಡೋರಿಗೆ ಶಿಕ್ಷೆ ಆಗಬೇಕಾ ಬೇಡವಾ ಅಂತ ನಾನು ನಿಮ್ಮನ್ನೇ ಕೇಳ್ತಾ ಇದ್ದೆ. ಯಾವ ಪೊಲೀಸ್ ಅಧಿಕಾರಿಗಳಿಗೆ ನಾನು ನಿಮ್ಮ ಕಾಲರ್ ಪಟ್ಟಿಯನ್ನು ಹಿಡಿತೀನಿ ಅನ್ನೋ ವಿಚಾರ ಹೇಳಿದ್ರು, ಅದೇ ಪೊಲೀಸ್ ಅಧಿಕಾರಿ ಅವರ ಕೈಕಾಲು ಹಿಡಿಯೋ ಪರಿಸ್ಥಿತಿನೂ ಇವರಿಗೆ ಬಂತು. ಇಷ್ಟೆಲ್ಲ ಪೌರುಷ ತೋರಿಸಿದಂಥ ಉತ್ತರ ಕುಮಾರ ಬೆಕ್ಕಿನ ರೀತಿಯಲ್ಲಿ ರಾತ್ರಿ ಠಾಣೆಗೆ ಬರ್ತಾರೆ. ಜಟ್ಟಿ ಜಾರಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನೋ ವಿಚಾರವನ್ನು ಹೇಳ್ತಾರೆ. ಈ ತುರ್ತು ಪತ್ರಿಕಾಗೋಷ್ಠಿಯ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಂಥ ಬೆಳ್ತಂಗಡಿಯ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಮತ್ತು ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರರಿಗೂ ನಾನು ಅಭಿನಂದನೆಯನ್ನು ಹೇಳ್ತಾ, ಈ ಪತ್ರಿಕಾಗೋಷ್ಠಿ ಕರೆದಿರುವಂಥ ಮುಖ್ಯ ಉದ್ದೇಶ ನಿನ್ನೆ ಬೆಳ್ತಂಗಡಿಯಲ್ಲಿ ನಡೆದಂಥ ಒಂದು ಹೈ ಡ್ರಾಮಾದ ಬಗ್ಗೆ ನಾವು ಕೆಲವು ವಿಚಾರಗಳನ್ನು ಹೇಳಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕನ್ನಡದಲ್ಲಿ ಒಂದು ಮಾತು ಹೇಳ್ತಾರೆ, ಜಟ್ಟಿ ಜಾರಿ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅನ್ನುವ ವಿಚಾರವನ್ನು ಹೇಳ್ತಾರೆ. ಅದೇ ರೀತಿ ಪೊಲೀಸರ ಮೇಲೆ ಮಾಡಿದಂಥ ಅವಾಚ್ಯ ಶಬ್ದಗಳ ನಿಂದನೆಯಿಂದ ಪೊಲೀಸರು ನಿನ್ನೆ ಠಾಣೆಗೆ ಕರೆದುಕೊಂಡು ಬಂದರು ಶಾಸಕರನ್ನು. ಇನ್ನೂ ನನಗೇನಾಗಿಲ್ಲ ಅನ್ನುವ ವಿಚಾರದಲ್ಲಿ ಅವರಿದ್ದಾರೆ. ಕೆಲವು ಅಪನಂಬಿಕೆಗಳು ಇದರಲ್ಲಿ ಇದೆ, ಅದರ ಬಗ್ಗೆ ಒಂದಷ್ಟು ಬೆಳಕು ಚೆಲ್ಲಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಪ್ರಪ್ರಥಮವಾಗಿ ಶನಿವಾರ ಬೆಳ್ತಂಗಡಿಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ, ಅಕ್ರಮ ಗಣಿಗಾರಿಕೆಯ ಪ್ರಕರಣ. ಪರವಾನಗಿ ಇಲ್ಲದೆ ಸ್ಫೋಟಕ ವಸ್ತುಗಳು ಸಿಕ್ಕಿದಾಗ ನಾಳೆ ಏನಾದರೂ ಭಯೋತ್ಪಾದಕ ಕೃತ್ಯಗಳಿಗೆ ಈ ಸ್ಫೋಟಕಗಳು ಬಳಕೆ ಆದರೆ ಯಾರ ಜವಾಬ್ದಾರಿ? ಇವತ್ತು ಶಶಿರಾಜ್ ಶೆಟ್ಟಿಗೆ ಸ್ಫೋಟಕ ಸಿಕ್ಕಿದೆ ಅಂತ ಹೇಳಿದ್ರೆ ಅದರ ಮೂಲವನ್ನು ಹುಡುಕುವ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನಾಳೆ ಏನಾದರೂ ಈ ಜಿಲ್ಲೆಯಲ್ಲಿ ಯಾವುದಾದ್ರೂ ಭಯೋತ್ಪಾದಕ ಕೃತ್ಯಗಳಾದರೆ ಸ್ಫೋಟಕ ಕೊಡುವಂಥವ್ನು ಯಾರು, ಅದರ ಸಪ್ಲೈಯರ್ ಯಾರು, ಅದರ ತರುವಂಥ ರೀತಿ ಯಾವುದು, ಇದ್ರ ಮೇಲೆ ದಸ್ತಗಿರಿ ಆಗಬೇಕಾ ಬೇಡವಾ? ಕಾಂಗ್ರೆಸ್ ಆಗಲಿ, BJP ಆಗಲಿ, ಜನತಾದಳ ಆಗಲಿ, ಯಾವುದೇ ಪಕ್ಷ ಆಗಲಿ, ಇಂಥ ಒಂದು ಸೀರಿಯಸ್ ಪ್ರಕರಣದಲ್ಲಿ ಸ್ಫೋಟಕ ವಸ್ತು ಸಿಕ್ಕಿದಾಗ ಅದ್ರ ಬಗ್ಗೆ ತನಿಖೆ ಆಗಬೇಕಾ ಬೇಡವಾ ಅಂತ ನೀವು ಕೇಳಿ. ಒಬ್ಬ ಜನಪ್ರತಿನಿಧಿ ಅವ್ರಿಗೆ ಇಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ಹೋಗಲಿ, SP office ಇದೆ, DCP office ಇದೆ, ADGP ಇದೆ. ಒಬ್ಬ ಶಾಸಕರು ನೇರವಾಗಿ DGಗೆ ಕಾಲ್ ಮಾಡ್ಬೋದು, ನೇರವಾಗಿ DGಗೆ ಕಾಲ್ ಮಾಡ್ಬೋದು. ಬೇಡ, ಡೈರೆಕ್ಟ್ ಗವರ್ನರ್ಗೆ ಕಾಲ್ ಮಾಡಲಿ, ಅವರಿಗೆ ಎಲ್ಲ ಹಕ್ಕಿದೆ. ಗವರ್ನರ್ಗೆ ಕಾಲ್ ಮಾಡಲಿ, ಗವರ್ನರ್ಗೆ ಕಾಲ್ ಮಾಡಿ ಕೇಳಲಿ, ಈ ಥರ ಈ ಥರ ಅನ್ಯಾಯ ಆಗ್ತಾದೆ ಅಂತಾರೆ, ಅವ್ರಿಗೆ ಕಾಲ್ ಮಾಡಲಿ. ಎಲ್ಲ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇವತ್ತು ಶಾಸನಸಭೆಯಲ್ಲಿ ಅವರಿಗೆ ಪ್ರಿವಿಲೇಜನ್ನು ಕೊಟ್ಟಿದ್ದಾರೆ. ಆ ಪ್ರಿವಿಲೇಜನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದನ್ನು ಬಳಸ್ಬೋದಾಗಿತ್ತು, ಅದನ್ನು ಬಳಸಲಿಲ್ಲ. ಶಾಸಕರಿಗೆ ಒಂದು ಎನ್ಕ್ವೈರಿ ನೋಟಿಸನ್ನು ಕೊಟ್ಟಿರ್ತಾರೆ. ಇದು ಅರೆಸ್ಟ್ ವಾರೆಂಟ್ ಅಲ್ಲ. ಒಬ್ಬ ವಕೀಲನಾಗಿ ನಾನು ಹೇಳೋದಾದರೆ ಇದೊಂದು ಎನ್ಕ್ವೈರಿ ನೋಟಿಸ್. ದೊಡ್ಡ ಫೋರ್ಸ್ ಏನೋ ಅವ್ರು ಬಳಕೆ ಮಾಡಿರಲ್ಲ. ಒಬ್ಬ DYSP, 2 inspector, ಒಂದಷ್ಟು ಜನ ಪೊಲೀಸರಲ್ಲಿ ಹೋಗಿ ಶಾಸಕರ ಮನೆಗೆ ಒಂದು ಎನ್ಕ್ವೈರಿ ನೋಟಿಸನ್ನು ಕೊಡ್ತಾರೆ. ನಮ್ಮ ಉತ್ತರ ಕುಮಾರ ಶಾಸಕನಿಗೆ ಈ ಎನ್ಕ್ವೈರಿ ನೋಟಿಸ್ಗೆ ಹೆದರುವಂಥ ವಿಚಾರ, ಒಂದು ಎನ್ಕ್ವೈರಿ ನೋಟಿಸ್ ನಿಮ್ಮನ್ನು ಕೇವಲ ಒಂದು ಠಾಣೆಗೆ ಕರೆದು ನಿಮ್ಮನ್ನು ಎನ್ಕ್ವೈರಿ ಮಾಡಿ ಕಳಿಸುವಂಥ ಒಂದು ಪ್ರಕ್ರಿಯೆ, ಒಂದು ಸಾಮಾನ್ಯ ಪ್ರಕ್ರಿಯೆ. ಈ ಸಾಮಾನ್ಯ ಪ್ರಕ್ರಿಯೆ ಬಂದಾಗ ಒಬ್ಬ ವಕೀಲನಾಗಿ, ಸ್ವತಃ ಒಬ್ಬ ವಕೀಲನಾಗಿ ಇನ್ನೊಂದಷ್ಟು ವಕೀಲರ ತಂಡವನ್ನು ಕರೆಸ್ತಾರೆ. ಮಂಗಳೂರಿಂದ ವಕೀಲರ ತಂಡ ಬರುತ್ತೆ, ಕಾರ್ಯಕರ್ತರನ್ನು ಕರೆಸ್ತಾರೆ. ಕಾರ್ಯಕರ್ತರಲ್ಲಿ ದೊಡ್ಡ ರೀತಿಯಲ್ಲಿ ಏನೋ ಇವರ ವಿರುದ್ಧ ಒಂದು ಷಡ್ಯಂತ್ರ ರೂಪುಗೊಂಡಿದೆ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಕಾರ್ಯಕರ್ತರನ್ನು ಗುರಾಣಿಯಾಗಿ ಬಳಸಿಕೊಂಡು ಕೊನೆಗೆ ಇವರು ಒಂದು ದೊಡ್ಡ ಡ್ರಾಮಾವನ್ನೇ ಅಲ್ಲಿ ಕ್ರಿಯೇಟ್ ಮಾಡ್ತಾರೆ. ಕೊನೆಗೆ ಪೊಲೀಸರವರು ಕೂಡ ಈ ಜನಸಮೂಹ ಸೇರಿದ್ದನ್ನು ನೋಡಿ ಅವರು ಕೂಡ ಒಂದಷ್ಟು ಫೋರ್ಸ್ನ ಕರೆಸಿ ಒಂದು ಬಂದೋಬಸ್ತನ್ನು ಮಾಡ್ತಾರೆ. ಇವತ್ತು ಒಬ್ಬ ಶಾಸಕ ತಾಲೂಕು ಆಡಳಿತ ಸೌಧದಲ್ಲಿ ನಿಂತ್ಕೊಂಡು ತನ್ನದೇ ಅಧಿಕಾರಿಗಳು, ತನ್ನದೇ ಸಿಬ್ಬಂದಿ, ತನ್ನದೇ ವ್ಯವಸ್ಥೆ, ಅವರು ಭ್ರಷ್ಟ, ಇವರಿಗೆ ನಾನು ಕಾಲರ್ ಹಿಡಿತೀನಿ, ಅವ್ರನ್ನ ತಲೆ ಕಡಿತೀನಿ, ಈ ರೀತಿ ಮಾತಾಡೋರಿಗೆ ಶಿಕ್ಷೆ ಆಗಬೇಕಾ ಬೇಡವಾ ಅಂತ ನಾನು ನಿಮ್ಮನ್ನೇ ಕೇಳ್ತಾ ಇದ್ದೆ. ಇಷ್ಟು ವಿಚಾರವನ್ನು ಮಾತಾಡಿದವ್ರಿಗೆ ಒಬ್ಬ ಸಾಮಾನ್ಯ ಮನುಷ್ಯ, ನಿಮ್ಮಲ್ಲಿ ಯಾರಾದರೂ ನಮ್ಮಲ್ಲಿ ಯಾರಾದರೂ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತೊಂದು ವಾಟ್ಸಪ್ಪಲ್ಲಿ ಒಂದು ವಿಡಿಯೋ ಮಾಡಿಬಿಡಲಿ, ನಾನು ಪೊಲೀಸ್ ಇದೆ ಅಲ್ಲಿ ಅಧಿಕಾರಿಗಳ ಕಾಲರ್ ಹಿಡಿತೀನಿ, ಅವರ ತಲೆ ಕಡಿತೀನಿ, ಡಿಜೆ ಹಳ್ಳಿ ಥರ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ನಾನು ಬೆಂಕಿ ಇಡ್ತೀನಿ ಅಂತ ಹೇಳಿದಾಗ ಅವ್ರ ಮೇಲೆ ಪ್ರಕರಣ ದಾಖಲಾಗಬೇಕಾ ಬೇಡವಾ ಅಂತ ನಾನು ನಿಮ್ಮಲ್ಲೇ ಪ್ರಶ್ನೆ ಮಾಡ್ತೇನೆ. ಶಾಸಕರ ಆ ಒಂದು ಭಯ ಇರುವಂಥ ಸಂದರ್ಭದಲ್ಲಿ ಅಲ್ಲಿಗೆ ಬಂದಂಥವರು ನಳಿನ್ ಕುಮಾರ್ ಕಟೀಲ್, ನಮ್ಮ ಸಂಸದರು. ಯಾವ ನಳಿನ್ ಕುಮಾರ್ ಕಟೀಲ್ನ ಸೀಟಿಗೆ ಇವರು ತಡೆ ಒಡ್ಡಿದ್ರ, ಯಾವ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಷಡ್ಯಂತ್ರವನ್ನು ರೂಪ ಮಾಡಿದ್ರು, ರಚಿದ್ರ, ಅದೇ ನಳಿನ್ ಕುಮಾರ್ ಕಟೀಲ್ ಇವರ ಸಹಾಯಕ್ಕೆ ಧಾವಿಸ್ತಾರೆ. ಒಬ್ಬ ಸಂಸದ ಬಂದು ಅಲ್ಲಿ ಆ ಪೊಲೀಸ್ ಇಲಾಖೆಯವರನ್ನೆಲ್ಲ ಕರೆಸಿ ಒಂದು ಚರ್ಚೆಯನ್ನು ಮಾಡಿ ಒಂದು ಸಂಧಾನಕ್ಕೆ ಬರ್ತಾರೆ. ಶಾಸಕರು ಅವರು ಜನಪ್ರತಿನಿಧಿ, ಅವರನ್ನು ದಯಮಾಡಿ ಜೀಪಲ್ಲಿ ಹತ್ಸಿ ಕರ್ಕೊಂಡೋಗ್ಬೇಡಿ, ನಾವೇ ಕರೆತರ್ತೀವಿ ಅಂತ ಹೇಳಿದಾಗ ಒಂದು ಸಂಧಾನವನ್ನು ಮಾಡ್ತಾರೆ. ಈ ಸಂಧಾನ ಆದ ನಂತರ ಪೊಲೀಸ್ ಇಲಾಖೆಯವರು ಅವರ ಫೋರ್ಸನ್ನು ಹಿಂದೆ ತಗೊಳ್ತಾರೆ, ಕಾರ್ಯಕರ್ತರಿಗೂ ಮನವಿಯನ್ನು ಮಾಡ್ತಾರೆ, ಕಾರ್ಯಕರ್ತರು ಹಿಂದೆ ಹೋಗ್ತಾರೆ. ಅದರ ಮುಂಚೆ ಇಷ್ಟೆಲ್ಲ ಸಂಧಾನ ಆಗಿದೆ. ಯಾವ ಪೊಲೀಸ್ ಅಧಿಕಾರಿಗಳಿಗೆ ನಾನು ನಿಮ್ಮ ಕಾಲರ್ ಪಟ್ಟಿಯನ್ನು ಹಿಡಿತೀನಿ ಅನ್ನೋ ವಿಚಾರ ಹೇಳಿದ್ರು, ಅದೇ ಪೊಲೀಸ್ ಅಧಿಕಾರಿಯವರ ಕೈಕಾಲು ಹಿಡಿಯೋ ಪರಿಸ್ಥಿತಿನೂ ಇವರಿಗೆ ಬಂತು. ಸಂಧಾನ ಆದ ನಂತರ ಮತ್ತೆ ಬಂದು ಇವರ ಉತ್ತರ ಕುಮಾರನ ಪೌರುಷ, 9 ಬಸ್ಸು ಪೊಲೀಸ್ ಬಂತು, 5-6 ಇನ್ಸ್ಪೆಕ್ಟರ್ ಬಂದರು, DYSP ಬಂದರು, ಇಷ್ಟೆಲ್ಲ ಬಂದರು ನನ್ನನ್ನು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ವಿಚಾರವನ್ನು ಹೇಳ್ತಾರೆ. ಸ್ವಾಮಿ, ಇದು ಕರ್ನಾಟಕ ಪೊಲೀಸ್, ರೇವಣ್ಣನ ಬಿಡಲಿಲ್ಲ, ಇನ್ನು ನಿಮ್ಮನ್ನು ಬಿಡ್ತಾರೆ. ತಪ್ಪು ಮಾಡಿದ ಯಾರೇ ಆಗಿರಲಿ, ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ, ಮುಖ್ಯಮಂತ್ರಿಗಳನ್ನು ಬಿಡ್ತಾ ಇಲ್ಲ, ತಪ್ಪು ಮಾಡಿದರೆ ಮುಖ್ಯಮಂತ್ರಿಗಳನ್ನು ಬಿಡ್ತಾ ಇಲ್ಲ, ಸಚಿವರನ್ನ ಬಿಡ್ತಾ ಇಲ್ಲ, ಇನ್ನೊಬ್ಬ ಶಾಸಕರನ್ನ ಬಿಡ್ತಾರೆ. ಇಷ್ಟೆಲ್ಲ ಪೌರುಷ ತೋರಿಸಿದಂಥ ಉತ್ತರ ಕುಮಾರ ಬೆಕ್ಕಿನ ರೀತಿಯಲ್ಲಿ ರಾತ್ರಿ ಠಾಣೆಗೆ ಬರ್ತಾರೆ. ಅಲ್ಲಿ ಬಂದಾಗ ಅಲ್ಲೂ ಕೂಡ ಕಂಡೀಷನ್, ಮೀಡಿಯಾದವ್ರು ಇರಬಾರ್ದು, ಬ್ಯಾರಿಕೇಡ್ ಹಾಕಬೇಕು, ಯಾರ ತಡೆಯಿಲ್ಲದೆ ನಾನು ಒಳಗೆ ಬಿಡಿ ಅಂದಾಗ ಸೈಲೆಂಟಾಗಿ ಬಂದು ಸ್ಟೇಷನ್ನ ಒಳಗೆ ಹೋಗ್ತಾರೆ. ಇವರೊಬ್ಬರು MLA, ಒಬ್ಬ ಜನಪ್ರತಿನಿಧಿ, ಒಬ್ಬ ವಕೀಲ, ಇಷ್ಟೆಲ್ಲ ಆದರೂ ಇವರು ಸ್ಟೇಷನ್ಗೆ ಹೋಗುವಂಥ ಪರಿಸ್ಥಿತಿ. ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ನಿಂತು ಒಂದಷ್ಟು ಜನರಿಗೆ ನ್ಯಾಯ ಕೊಡಿಸುವಂಥ ಸ್ಥಾನದಲ್ಲಿದ್ದು ಇವರು ಬಂದು ಪೊಲೀಸರ ಮುಂದೆ ನಿಂತು ನಿಲ್ಲುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾವ ಮಾತನ್ನು ಹೇಳಿದ್ರು, ಕಾಲರಲ್ಲಿ ಹಿಡಿತೀನಿ, ನಿಮ್ಮ ತಲೆ ಕಡಿತೀನಿ, ಬೂಟಲ್ಲಿ ಹೊಡಿತೀನಿ, ಇಡೀ ಠಾಣೆಗೆ DJ ಹಳ್ಳಿ, KJ ಹಳ್ಳಿ ಥರ ಬೆಂಕಿ ಹಚ್ತೀನಿ ಅಂತ ವೀರಾವೇಶದಿಂದ ಹೇಳಿದ್ರು. ಅವರು ಮಂಡಿಯವರು ಇವತ್ತು ಪೊಲೀಸರ ಮುಂದೆ ಕೂತ್ಕೊಳ್ಳುವಂಥ ಪರಿಸ್ಥಿತಿ ಆಯಿತು. ಏನಾಯಿತು? ಯಾವ ರೀತಿ ಎನ್ಕ್ವೈರಿ? Simple enquiry. ಒಬ್ಬ ಶಾಸಕನಿಗೆ ಏನು ನಿಮ್ಮ ಹೆಸರು, ಏನು ನಿಮ್ಮ ವಯಸ್ಸು, ನಿಮ್ಮ ತಂದೆ ಹೆಸರೇನು, ಏನು ನಿಮ್ಮ ಉದ್ಯೋಗ, ಇಷ್ಟೇ ಅಲ್ಲಿ ಕೇಳೋದು. ಇಷ್ಟಲ್ಲಿ ಕೇಳಿ ಈ ರೀತಿ ಮಾಡಿದ್ದೀರಾ ಕೇಳ್ತಾರೆ. ಇಷ್ಟೇ ಜನರಲ್ ಎನ್ಕ್ವೈರಿಯಲ್ಲಿ ಆಗುವಂಥ ಕತೆಗಳು. ಒಬ್ಬ ಶಾಸಕನಿಗೆ ಇದೆಲ್ಲ ಆಗಬೇಕಾ? ಇದೆಲ್ಲ ಇವರ ಉದ್ರೇಕದ ಮಾತಲ್ವ? ಅಲ್ಲಿ ಅವರ ನಮ್ಮ ಸನ್ಮಾನ್ಯ ಯಡಿಯೂರಪ್ಪನವರ ಮಗ ಹೇಳ್ತಾರೆ, ರಾಜ್ಯಾಧ್ಯಕ್ಷರು ಹೇಳ್ತಾರೆ, ಅವ್ರು ಮಾಡಿರೋದು ತಪ್ಪು, ಉದ್ರೇಕದಲ್ಲಿ ಒಂದೆರಡು ಮಾತು ಮಾತಾಡಿದ್ದಾರೆ ಅಂತೇಳಿ ಅವರು ಕೂಡ ಅದನ್ನು ಒಪ್ಕೊಳ್ತಾರೆ. ಇವತ್ತು ತಪ್ಪು ಎಲ್ಲರೂ ಮಾಡ್ತಾರೆ, ಆದರೆ ಕ್ಷಮೆ ಕೇಳಿ ಅಲ್ಲೇ ಮುಗಿಸೋದನ್ನು ಬಿಟ್ಟು ಒಬ್ಬ ಶಾಸಕನಾಗಿ ಪೊಲೀಸ್ ಇಲಾಖೆಯವ್ರ ಜೊತೆ ಒಂದು ಸ್ವಲ್ಪ ಹೋಗಿದ್ದಿದ್ರೆ ಇವತ್ತು ಎಲ್ಲ ಪ್ರಕರಣ ಅಲ್ಲಿಂದ ಅಲ್ಲಿಗೆ ತಣ್ಣಗಾಗ್ತಾ ಇತ್ತು. ಆದರೆ ಇಷ್ಟೆಲ್ಲ ಮಾಡಿ ಭಾಷಣದಲ್ಲಿ ಹೇಳ್ತಾರೆ, ನಾನು ಬೈಲ್ ತಗೊಳ್ಳಲ್ಲ, ನಿಮಗೋಸ್ಕರ ನಾನು ಹೋಗಿ ಜೈಲಿನಲ್ಲಿ ಕೂರ್ಲಿಕ್ಕೆ ಸಿದ್ಧನಾಗಿದ್ದೇನೆ ಅಂತ. ಆದರೆ ನಿನ್ನೆ ರಾತ್ರಿ ಸ್ಟೇಷನ್ ಬೇಲ್ ತಗೊಂಡಿದ್ದು ಯಾರು ಅಂತ ನಾನು ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.